ಸರ್, Narendra Modi ಅವರು ಹನ್ನೊಂದು ವರ್ಷ ಆಡಳಿತ ಮಾಡೋರೆ, ಏನ್ ಅನ್ಸುತ್ತೆ ಸರ್ ಅವ್ರ ಬಗ್ಗೆ?
ಹಾ, ಅವರು ನಮ್ಮ ಭಾರತ ದೇಶಕ್ಕೆ ಪ್ರಧಾನಿ ಆಗಿದ್ದೇ ನಮಗೆ ನತದೃಷ್ಟ ಪ್ರಧಾನಿ. ಏನೂ ಅಭಿವೃದ್ಧಿ ಇಲ್ಲ.
ಕಾರಣ ಸರ್ ನೇರವಾಗಿ ಹೇಳ್ತಾ ಇದ್ರು.
ಬರೀ ಬಹನೋ ಬಹನೋ ಅನ್ಕೊಂಡು ಬರ್ತಾರೆ, ಹೂ ತಗೊಂಬರ್ತಾರೆ, ಹೆಚ್ಕೊಂಡು ಶೋ ಮಾಡ್ತಾರೆ.
ಹಾ ಹ್ಮ್
ಈಗ ಕಾಂಗ್ರೆಸ್ ಅವ್ರು ಮಾಡಿರೋ ಅಂತ ಆಸ್ತಿನೆಲ್ಲ ಮಾರ್ತಾ ಇದ್ದಾರೆ. ಒಂದು ಪ್ರೆಸ್ ಮೀಟ್ಗೆ ಬೈಕ್ ಕೊಟ್ಟಿಲ್ಲ ಅಂತ ದೇಶದ ಪ್ರಧಾನಿ.
ಡೆವಲಪ್ಮೆಂಟ್ ಆಗೇ ಇಲ್ವಾ ಅವ್ರು ಬಂದ್ಮೇಲೆ?
ಏನು ಡೆವಲಪ್ಮೆಂಟ್ ಆಗಿಲ್ಲ ಸರ್.
ಹ್ಮ್
ಆಗಿದೆ ಡೆವಲಪ್ಮೆಂಟ್, ಯಾವ್ದೋ ಬ್ರಿಡ್ಜ್ ಕಟ್ಟಿದ್ರು, ಆರು ತಿಂಗಳಿಗೆ ಬಿದ್ದೋಯ್ತು. ರಸ್ತೆ ಮಾಡಿದ್ರು, ಮೂರು ತಿಂಗಳಿಗೆ ಕಿತ್ತೋಯ್ತೈತೆ. ಈ ತರ ಅಭಿವೃದ್ಧಿ ಪ್ರಧಾನಿ.
ಬಿಜೆಪಿ ಅವರು ಬಂದ್ಮೇಲೆ ಅದ್ರ
ಎಲ್ಲ ಆರ್ ಎಸ್ ಎಸ್ ಬೊಂಬೆ ಅವರು. ಆರ್ ಎಸ್ ಎಸ್ ಅವ್ರು ಏನ್ ಹೇಳ್ತಾರೆ ಅದನ್ನ ಮಾಡ್ತಾರೆ ಅವರು.
ಕೇಂದ್ರದಲ್ಲಿ ವಾಜಪೇಯಿ ಅವರು ಬಂದ್ಮೇಲೆ ಆ, ರಸ್ತೆಗಳೆಲ್ಲ ಹಾ
ವಾಜಪೇಯಿ ಅವರು, ಅಡ್ವಾಣಿ ಅವರು, ಮುರಳಿ ಮನೋಹರ್ ಜೋಶಿ ಅವರೆಲ್ಲ ಒಳ್ಳೆ ಲೀಡರ್ ಇತ್ತು ಲೀಡರ್ ಸರ್. ಅವ್ರದ್ದು ಅಜೆಂಡಾನೇ ಬೇರೆ ಇತ್ತು.
ಹ್ಮ್
ಆದ್ರೆ ಈಗ ಬಂದವ್ರದ್ದು ಬರೀ ಆ, ಹಿಂದೂ ಮುಸ್ಲಿಂ ಅವೆರಡು ತಗೊಂಡು ರಾಜಕೀಯ ಮಾಡ್ತಾವ್ರೆ.
ಹ್ಮ್ ಹ್ಮ್ ಅಲ್ಲ, ಗುಜರಾತ್ ಅಲ್ಲಿ ಇವರು ಡೆವಲಪ್ಮೆಂಟ್ ಮಾಡೋರ ಅನ್ನೋ ಒಂದು ಉದ್ದೇಶದ ಮೇಲೆ ಇವ್ರನ್ನ ಹಾ
ಏನ್ ಡೆವಲಪ್ ಮಾಡೋರು ಸರ್? ಈಗ ಮೇನ್ ಸಿಟಿ ತಗೊಬಂದು ತೋರ್ಸ್ಬಿಟ್ರೆ ಹಳ್ಳಿಗಳ ಕಡೆ ಹೋದ್ರೆ ಏನ್ ಡೆವಲಪ್ಮೆಂಟ್ ಆಗಿದೆ?
ಹ್ಮ್
ಎಲ್ಲ ಅಷ್ಟೇ. ಸುಮ್ಮನೆ ಅವರು ಇಡೀ ಮೀಡಿಯಾನೆಲ್ಲ ಕೊಂಡ್ಕೊಬಿಟ್ಟಿದ್ದಾರೆ. All media in purchase. ಏನ್ ತಗೊಳ್ಳಿ, ಬಿಜೆಪಿ, ಮೋದಿ, ಅಮಿತ್ ಶಾ, ಇನ್ ಬಿಟ್ರೆ ಏನೂ ಇಲ್ಲ.
ಬೆಣ್ಣೆ ಹಾಕ್ತಾರೆ.
ಇವ್ರ ಯೋಗ್ಯತೆಗೆ ಒಂದು ಪ್ರೆಸ್ ಮೀಟ್ ಮಾಡಿ ಆನ್ಸರ್ ಮಾಡೋಕ್ ಆಗ್ತಾ ಇಲ್ಲ.
ಸರ್ ಈಗ ಹಾ ಹ್ಮ್
ಮಾಡಿ ಅಂತ ಹೇಳಿ ಒಂದು ಪ್ರೆಸ್ ಮೀಟ್ ಮಾಡಿ. ಅಲ್ಲೆಲ್ಲ ಗುಂಡಿನ ದಾಳಿ ಆಯ್ತು, ಅದ್ರ ಬಗ್ಗೆ ಇವ್ರಿಗೆ ವಿಚಾರ ಮುಟ್ಟಿತ್ತು, ಹೋಗೋದ್ ಕ್ಯಾನ್ಸಲ್ ಮಾಡಿದ್ರು.
ಹ್ಮ್
ಅದನ್ನ ಅನೌನ್ಸ್ ಮಾಡ್ಬೇಕಾಯ್ತು. ಅಷ್ಟು ಜನ ಬದುಕೋರಲ್ವಾ?
ಹ್ಮ್ ಹ್ಮ್
ಇನ್ನೇನ್ ದೇಶದ ಪ್ರಧಾನಿ ಇನ್ನೇನ್ ಸೆಕ್ಯೂರಿಟಿ ಅವರು ಏನ್ ಮಾಡ್ತಾ ಇದ್ದಾರೆ ಇವರು
ನಮ್ಮ ದೇಶಕ್ಕೆ ಯಾರು ಪ್ರಧಾನಿ ಆದ್ರೆ ಅನುಕೂಲ ಆಗುತ್ತೆ ಸರ್?
ಸರ್? ಇವರು ರಾಹುಲ್ ಗಾಂಧಿನ ಪಪ್ಪಿ ಆಳು ಮೂಳು ಅಂತ ಅಜೆಂಡಾ ಮಾಡ್ತಾ ಇದ್ದಾರೆ.
ಹ್ಮ್
ಅವ್ರ ಫ್ಯಾಮಿಲಿ ದೇಶಕ್ಕೋಸ್ಕರ ಎರಡು ಪ್ರಾಣ ತ್ಯಾಗ ಮಾಡಿದ್ದಾರೆ.
ಹ್ಮ್
ಅವ್ರ ಅಜ್ಜಿ ಬಂದು ಹನ್ನೊಂದು ಹದಿನಾಲ್ಕು ವರ್ಷ ಆಳಿದ್ದಾರೆ, ಅವ್ರ ತಾತ ಆಳಿದ್ದಾರೆ, ಅವ್ರ ಅಪ್ಪ ಆಳಿದ್ದಾರೆ.
ಹ್ಮ್
ಅವರು ಕುಟುಂಬಕ್ಕೆ ಕೊಡಿ. ಈಗ ಅವ್ರು ಸಾವಿರದ ನಾನ್ನೂರು ಕಿಲೋಮೀಟ್ರು ಪಾದಯಾತ್ರೆ ಮಾಡಿದ್ದಾರೆ.
ಅಂದ್ರೆ ಹ್ಮ್ ಹ್ಮ್
ಅವ್ರಿಗೂ ಬಡವ್ರ ಬಗ್ಗೆ ಕಾಳಜಿ ಇದೆ.
ಹ್ಮ್
ಇವರೆಲ್ಲಿ ಬರೀ ಆದಾನಿ ಅವನು ಇವನು ಇವ್ರನ್ನ ಬೆಳೆಸ್ತಾವ್ರೆ. ಬಡವ್ರಿಗೆ ಏನ್ ಮಾಡ್ತಿದ್ದಾರೆ? ಏನಂದ್ರೆ ಏನು ಮಾಡ್ತಾ ಇಲ್ಲ.
ಈಗ ವಂಶ ಪಾರಂಪರ್ಯವಾಗಿ ಅವರೇ ಕೊಡೋದಕ್ಕಿಂತ ಬೇರೆ ಕಾರ್ಯಕರ್ತರಿಗೂ ಕೊಡ್ಬೋದು ಅನ್ನೋದೊಂದು
ಕೊಡಿ ಕೊಡಿ ಕೊಡ್ತಾ ಇಲ್ವಾ? ಯಾಕೆ ಕೊಡ್ತಿಲ್ಲ? ಈಗ ನೋಡಿ, ಕರ್ನಾಟಕದಲ್ಲಿ ಯಾರು ವಂಶ ಪಾರಂಪರ್ಯ ಆಗಿದೆ?
ವಾಯ್ಸ್ ಇದೆಯಲ್ಲ ಸರ್.
ಹನ್ನೆರಡು ವರ್ಷ ಆಯ್ತು ಸಿದ್ದರಾಮಯ್ಯನಿಗೆ ಅರ್ಹತೆ ಇತ್ತು, ಅವಕಾಶ ಬಂದು ಆದ್ರು. ಕೆಪಾಸಿಟಿ ಅವ್ರವ್ರು ಆಗ್ತಾರೆ.
ಹ್ಮ್
ಕಾಂಗ್ರೆಸ್ ಅಲ್ಲಿ ಅಲ್ಲೇ ಇದ್ರು, ಎಲ್ಲಾದ್ರು ಅವ್ರಿಗೆ ಕೆಪಾಸಿಟಿ ಇತ್ತು, ಬಂದ್ರು ಆದ್ರು. ವಂಶ ಪಾರಂಪರ್ಯನೇ ಮಾಡ್ಬೇಕು ಅಂತೇನಿಲ್ಲ.
ಹ್ಮ್ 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 ಅಂದ್ರೆ
ಹಂಗಾಗಿದ್ರೆ ನೀವು ಸೋನಿಯಾ ಗಾಂಧಿನೇ ಆಗ್ಬೋದಾಗಿತ್ತು ಅವಾಗ.
ಹ್ಮ್
ಸೋನಿಯಾ ಗಾಂಧಿ ಬಿಟ್ಕೊಟ್ರು.
ಹ್ಮ್
ನೆಕ್ಸ್ಟ್ ಇನ್ನೊಂದು ವರ್ಷ ರಾಹುಲ್ ಗಾಂಧಿ ಆಗ್ಬೋದಾಯ್ತು.
ಹ್ಮ್
ಹತ್ತು ವರ್ಷನೂ ಮನಮೋಹನ್ ಸಿಂಗೇ ಕೊಟ್ರು.
ಹ್ಮ್.
ಏನು ಕೊಟ್ರು? ಅವ್ರಿಗೆ ಆಸೆ ಇರ್ಲಿಲ್ಲ. ಪ್ರಧಾನಿ ಆಗೋ ಆಸೆ ಇದ್ದಿದ್ರೆ ಅವ್ರು ಆಗ್ಬೋದಾಗಿತ್ತು. ಖಾಲಿ ದೇಶ ಬಿಟ್ಟು ಹೋದ್ರಲ್ಲ ಬ್ರಿಟಿಷರು, ಅವಾಗ ಸಿಗ್ಬೇಕಾಯ್ತು ಪ್ರಧಾನಿಯವರು. ಇನ್ನ ಬಹಳ ಹೈಟೆಕ್ ಆಗಿ ಮಾಡಿರೋರು.
ಮಾಡು ಆಪಲ್ಲಿ ಮಾಡೋರು.
ಈಗೆಲ್ಲ ಖಾಲಿ ದೇಶ ಬಿಟ್ಟು ಹೋಗಿದ್ದನ್ನ ಕಾಂಗ್ರೆಸ್ ಅವರು ಇಲ್ಲಿ ತನಕ ತಂದ್ಬಿಟ್ಟಿದ್ದಾರೆ. ಅಡಿಗೆನ ರೆಡಿ ಮಾಡಿಟ್ಟಿದ್ದಾರೆ. ಈಗ ಮೋದಿ ಬರೀ ಬಡಿಸ್ತಾ ಇರೋದು.
ಏನ್ ಅಡಿಗೆ ಮಾಡ್ಯಾರ ಬಿಡಿ.
ಅಡಿಗೆ ಮಾಡಿ ರೆಡಿ ಇಟ್ಟಿರೋದು ನಾವು ಕಾಂಗ್ರೆಸ್.